Audio Jungle.
Sir ನಮಸ್ಕಾರ. ಇಲ್ಲಿ ತಾವು ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ರಿ. ನಮ್ಮ ದಾವಣಗೆರೆಯಲ್ಲಿ ಸರ್ಕಾರಿ ಶಾಲೆಗಳೇ ಭಾಳ ಅವ್ಯವಸ್ಥೆ ಇದೆ. ಭಾಳ ಸತಿ ಮನವಿ ಕೊಡ್ತಾ ಇದ್ದಾರೆ ಸಂಘಟನೆಗಳು, ಸಾರ್ವಜನಿಕರು, ಪೇರೆಂಟ್ಸು, ಯಾರೂ ಗಮನ ಕೊಡ್ತಾ ಇಲ್ಲ. ಇದ್ರ ಬಗ್ಗೆ ತಾವು ಏನು ಹೇಳಕ್ಕೆ ಬಯಸ್ತೀರಿ?
ನಾನು ಆಲ್ರೆಡಿ ಎಲ್ಲ ಶಾಲೆಗಳಿಗೆ ಅಡ್ಡಾಡಿ ನೋಡ್ತಾ ಇದ್ದೀನಿ, ಎಲ್ಲೆಲ್ಲಿ ಏನೇನಂತ. ಮೊನ್ನೆ ರೀಸೆಂಟಾಗಿ ನನ್ನ ಅಸೆಂಬ್ಲಿಯಲ್ಲಿ, ಕೌನ್ಸಿಲಲ್ಲಿ ನಾನು ಸ್ವಲ್ಪ ಪ್ರಶ್ನೆನೂ ಹಾಕಿದ್ದೆ. ನಮ್ಮ ಮಿನಿಸ್ಟ್ರು ಉತ್ತರನೂ ಕೊಟ್ಟಿದ್ದಾರೆ. ನಾನು ಆದಷ್ಟು ಬೇಗನೆ ಎಲ್ಲ ಶಾಲೆಗಳು ಎಷ್ಟೆಷ್ಟು ಆಗ್ತಾವೆ ಅಷ್ಟು ಪೂರಾ ಹೊಸ ರೂಮರ ಹಾಕ್ತೀನಿ, ಏನು ರಿಪೇರಿ ಮಾಡಬೇಕು ಅದನ್ನು ಮಾಡ್ತೀನಿ ಅಂತ ಅವ್ರ ಅಸೆಂಬ್ಲಿಯಲ್ಲಿ ಉತ್ತರ ಕೊಟ್ಟಿದ್ದಾರೆ.
ಸರ್, ತಾವು ಹೋಗಿ ಅಲ್ಲಿ ನೋಡಿ ನೋಡಿದ ಮೇಲೆ, ಆಮೇಲೆ ಅಧಿಕಾರಿಗಳಿಗೆ ಮಾತಾಡಿದ ಮೇಲೂ ಸಹ ಅಷ್ಟು ಅವರು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರಲ್ಲ, ಇದಕ್ಕೆ ಯಾರು ಯಾರು ಹೊಣೆ ಇದಕ್ಕೆ?
ಸರ್ಕಾರ ಅಷ್ಟು ಇಲ್ಜಿ ತಮಗೆ ಹೇಳಿದ ಕೂಡಲೇ ಮಾಡಿದ ಕೂಡಲೇ ಕೆಲಸಗಳು ಆಗಂಗಿಲ್ಲ. ಅದಕ್ಕೆಲ್ಲ ಭಾಳ ದೊಡ್ಡ ಪ್ರೊಸೀಜರ್ ಇರ್ತವೆ. ಇಲ್ಲಿಂದ ಅಲ್ಲಿಗೆ ರೆಕಮೆಂಡೇಷನ್ ಹೋಗಬೇಕು. D D P I, P O, E O ಇಂದ ರೆಕಮೆಂಡೇಷನ್ ಆಗಿ ಡಿ ಡಿ ಪಿ ಐಯಿಂದ ಕಮಿಷನರ್ಗೆ ಹೋಗಬೇಕು. ಕಮಿಷನರಿಂದ ಪ್ರಿನ್ಸಿಪಲ್ ಸೆಕ್ರೆಟ್ರಿ ಹೋಗ್ತೈತಿ, ಆಮೇಲೆ ಮಿನಿಸ್ಟ್ರಿಗೆ ಬರ್ತೈತಿ. ಅಲ್ಲಿವರೆಗೆ ಅವ್ರು ಮಾತಾಡಿ ಮಾಡಿಸಿ ನನಗೆ ಜ ಸ್ಕೂಲ್ಗಳದ್ದೇ ಜಾಸ್ತಿ ನಮ್ಮ ನಮ್ಮ ಗುರಿ ಇರೋದೇ ಜಾಸ್ತಿ ಸ್ಕೂಲ್ಗಳು, ಶಾಲೆಗಳು. ಆ ಕಡೆನೇ ನಾವು ಜಾಸ್ತಿ ಕೆಲಸ ಮಾಡಬೇಕು.
ಸರ್, ಕಟ್ಟಡ ಕಾಮಗಾರಿಗಳಿಗೆ ಇದೆಲ್ಲ ಪ್ರೊಸೀಜರ್ ನಡೀತೈತೆ. ಈಗ ಸಣ್ಣ ಪುಟ್ಟಗೆ ಮಕ್ಕಳು ಕೆಸರಲ್ಲಿ ಅಡ್ಡಾಡ್ತಾ ಇದ್ದಾರೆ, ಮ ಪೇರೆಂಟ್ಸ್ಗಳು ಕಣ್ಣೀರು ಹಾಕ್ತಾ ಇದ್ದಾರೆ.
ಅದು ನಾನು ಅದು ಕೆಸರಿನಲ್ಲಿ ಕೆಸರಿನಲ್ಲಿ ನೋಡ್ತಾ ಹೋಗಿ ಬಂದಲ್ಲ, ನಾನು ನೋಡ್ಕೊಂಬಂದೆ ಬಟ್ಟಿ ಲೇಔಟ್ನಲ್ಲಿ ಒಂದು ಶಾಲೆ.
ಇದ್ರ ಬಗ್ಗೆ ಅದಕ್ಕೂ ಸರ್ಕಾರನೇ ಇದು ಮಾಡಬೇಕಾ
ಮಾರನೇ ದಿನನೇ ಇಂಜಿನಿಯರಿಂಗ್ ಕಳಿಸಿದ್ದೆ ನಾನು, ನಮ್ಮೊಬ್ಬರು ಜವಾಬ್ದಾರಿ ಜವಾಬ್ದಾರಿ ಜನರ ಜೊತೆಗೆ. ಮಾರನೇ ದಿನ ಇಂಜಿನಿಯರಿಂಗ್ ಕಳಿಸಿದ್ದೆ. ಅವ್ರು ಇಂಜಿನಿಯರ್ ಬಂದು ರಿಪೋರ್ಟ್ ಹೇಳಿದ್ದಾರೆ. ಅವ್ರು ಮಾಡೋ ತನಕ ಏನು ಮಾಡ್ಬೇಕನ್ನೋದು ಹೇಳಿದ್ದಾರೆ. ಒಂದು ಸೈಡಾಗಿ ಪೈಪ್ ಹಾಕಿ ಒಂದು ಕಡೆ ಒಯ್ದು ಆ ಕಡೆ ಅಂಡರ್ಗ್ರೌಂಡ್ ಟೈಪ್ ಮಾಡಿ ಆ ನೀರು ಹೋಗಂಗೆ ಮಾಡೋಣ ಸರ್, ಮಾಡಿದ ಮೇಲೆ ನೀವು ನೆಕ್ಸ್ಟ್ ಏನು ಮಾಡ್ತೀರಾ ಅದು ನೋಡೋಣ ಅಂತ ಹೇಳಿದ್ದಾರೆ.
ಸರ್?
ಅದಕ್ಕೆ ಏನು ಪರಿಹಾರ ಮಾಡ್ಬೇಕು ಮಾಡಿಸ್ತೇನೆ.
ಸರ್, ನೀವು ತಾವು ಅಲ್ಪಸಂಖ್ಯಾತರ ರಾಜ್ಯ ಅಧ್ಯಕ್ಷರಾಗಿದ್ದೀರಿ. ಅಲ್ಪಸಂಖ್ಯಾತರ ಬಗ್ಗೆ ಕ್ಲಿಯರಾಗಿ ಮುಸ್ಲಿಮ್ಸರ ಬಗ್ಗೆ ಒಂದು ಅವಹೇಳನಕಾರಿ ಪದಗಳನ್ನು ಬಳಸ್ತಾ ಇದ್ದಾರೆ ಕೆಲವೊಂದು ಮುಖಂಡರು. ಈಗ ಡೀಸೆಂಟಾಗಿ ಯತ್ನಾಳ್ ಅವರು ಒಂದು ಶಾಸಕರು ಮುಸ್ಲಿಂ ಮುಸ್ಲಿಮ್ಸ್ ಹುಡುಗಿಯರ ಬಗ್ಗೆ ಒಂದು ಅವಹೇಳನಕಾರಿ ಪದವನ್ನು ಬಳಸಿದರು. ಅವ್ರ ಬಗ್ಗೆ ನೀವು ಏನು ಕ್ರಮ ತಗೊಂಡಿದ್ರಿ
ಅಸೆಂಬ್ಲಿಯಾಗಿ ಯಾರ್ಯಾರು ಏನೇನು ಹೇಳ್ಬೇಕೆಲ್ಲ ಹೇಳಿದ್ದೀವಿ. ಮನುಷ್ಯತ್ವ ಇರೋರು ಯಾರು ಹಂಗೆ ಮಾತಾಡೋಂಗಿಲ್ಲ. ಮುಸಲ್ಮಾನರಂತಲ್ಲ, ಹಿಂದೂಗಳಂತಲ್ಲ, ಯಾವುದೇ ಸಮಾಜದವರು ಯಾವುದೇ ಹೆಣ್ಮಕ್ಳ ಬಗ್ಗೆ ಮಾತಾಡಬೇಕಾದ್ರೆ ನನ್ನ ಮಗಳ, ನನ್ನ ಹೆಂಡ್ತಿನೂ ಇದ್ದಾಳೆ, ನನ್ನ ಮಗಳಿದ್ದಾಳೆ ಅಂತ ಯೋಚನೆ ಮಾಡಬೇಕು. ಯಾರ್ದಾರ ಹೆಣ್ಮಕ್ಳು ಬ ನಾನು ನಾನು ಮುಸ್ಲಿಮ್ ಆದ ಕೂಡಲೇ ನಾನು ಬೇರೆ ಹೆಣ್ಮಕ್ಳ ಬಗ್ಗೆ ಮಾತಾಡೋದು, ಅವರು ಅವನು ಇನ್ನು ಬೇರೆ ಯಾರು ಆದ ಕೂಡಲೇ ಮುಸ್ಲಿಂ ಬಗ್ಗೆ ಮಾತಾಡೋದು, ಅವನ ವ್ಯಕ್ತಿತ್ವ ತೋರಿಸ್ತೈತಿ, ಅವನು ಎಷ್ಟು ಸಣ್ಣ ಮನುಷ್ಯ ಅಂತ ತೋರಿಸ್ತೈತಿ. ಅದಕ್ಕೆ ಅದಕ್ಕೆಲ್ಲ ನಾವು ನಮ್ಮ ಸಮಾಜದಾಗಂತ ಅಂಥವಕ್ಕೆಲ್ಲ ಅವಕಾಶ ಇಲ್ಲ. ನಾವೆಲ್ಲ ಸಮಾಜದವರು ನಮ್ಮ ಅಕ್ಕ ತಂಗಿಯರು, ಎಲ್ಲ ಸಮಾಜದವರು ನಮ್ಮ ಅಣ್ಣ ತಮ್ಮರು ಅಂತ ತಿಳ್ಕೊಂತೀವಿ ನಾವು.
ಸರ್? ಇದು ಒಂದು ಕೊನೆ ಕೊನೆ ಪ್ರಶ್ನೆ. ದಕ್ಷಿಣ ಭಾಗದಲ್ಲಾಗಲಿ ಉತ್ತರ ಭಾಗದಲ್ಲೇ ಆಗಲಿ ಈ ನಾಯಿಗಳ ಸಮಸ್ಯೆ ಭಾಳ ದೊಡ್ಡದಾಗ್ಬಿಟ್ಟಿದೆ. ಯಾರೂ ಗಮನ ಕೊಡ್ತಾ ಇಲ್ಲ. ಮಹಾನಗರ ಪಾಲಿಕೆಯವರು, ಜಿಲ್ಲಾಡಳಿತರು ಯಾರು ಈಗ ಅದಕ್ಕೆ ಏನಾದರೂ ನಿಮ್ಮ ಹತ್ರ ಒಂದು ಏನಾದರೂ ಪರಿಹಾರ ಆಯಿತಾ?
ಪರಿಹಾರ ಏನಿಲ್ಲ, ಅದಕ್ಕೆಲ್ಲ ಮಾಡ್ಬೇಕಂತ ಸ್ಟೇಟ್ ಲೆವೆಲ್ನಲ್ಲಿ ಡಿಸ್ಕಷನ್ ಆಗಿದೆ. ಅದಕ್ಕೆಲ್ಲ ಇಂಜೆಕ್ಷನ್ ಮಾಡಬೇಕು, ಕಸಾಯಿ ಮಾಡಬೇಕಂತ ನಡೀತಾ ಇದೆ. ನಾನು ಕಮಿಷನರ್ ಜೊತೆಗೆ ಮಾತಾಡಿದ್ದೀನಿ. ಆದಷ್ಟು ಆ ನಾಯಿಗಳಿಗೆ ಎಲ್ಲೆಲ್ಲಿ ಏನು ಮಾಡ್ಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಈ ಒಂದು ವರ್ ತಿಂಗಳ ಟೈಮ್ ತೊಗೊಂಡಿದ್ದಾರೆ ಸರ್ಕಾರನೂ. ಇಲ್ಲೇ ಅಂತಲ್ಲ, ಪೂರ ರಾಜ್ಯದಲ್ಲಿ. ಬೆಂಗಳೂರಲ್ಲಿ ಭಾಳ ಜನ, ಏಳೆಂಟು ಜನ ಕ ನಾಯಿ ಕಟ್ಟಿ ಕಚ್ಚಿ ಸತ್ತಿದ್ದಾರೆ. ಅದಕ್ಕೆ ಎಲ್ಲ ಕಡೆನೂ ಅದು ಆ್ಯಕ್ಷನ್ ತೊಗೋಬೇಕಂತ ಮಾತುಕತೆ ನಡೀತಾ ಇದೆ. ನಮ್ಮ ಹೆಲ್ತ್ ಆಫೀಸರ್ಗಳಿಗೂ ಮಾತಾಡಿದ್ದೀನಿ, ಕಮಿಷನರ್ಗೂ ಮಾತಾಡಿದ್ದೀನಿ. ಆದಷ್ಟು ಬೇಗ ಅದ್ರ ಮೇಲೆ ಕ್ರಮ ತೊಗೊತಾರೆ, ನೋ ಪ್ರಾಬ್ಲಮ್.